ನಮಸ್ಕಾರ ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನೆಲ್ಗೆ ಸ್ವಾಗತ ಕಡೆ ಕಾರ್ತೀಕ ಸೋಮವಾರ ಹಿನ್ನೆಲೆ ಕೊಂಗಳ್ಳಿ ಮಾದಪ್ಪನ ಬೆಟ್ಟಕ್ಕೆ ಹರಿದು ಬಂದ ಭಕ್ತ ಸಾಗರ ಶಿವನ ಆರಾಧನೆಗೆ ಪುಣ್ಯ ಮಾಸ ಅಂತಲೇ ಕರೆಯುವ ಕಾರ್ತೀಕ ಮಾಸದ ಕಡೆ ಸೋಮವಾರ ಪ್ರಮುಖ ಹರನ ದೇಗುಲವಾದ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇಗುಲದಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ ತಮಿಳುನಾಡಿನ ತಾಳವಾಡಿ ತಾಲೂಕಿನಲ್ಲಿರುವ ಶ್ರೀ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ಹಳೆ ಮೈಸೂರು ಭಾಗದ ಜಿಲ್ಲೆಗಳಿಂದ ಭಕ್ತರು ಇಲ್ಲಿಗೆ ಹೆಚ್ಚಾಗಿ ಭೇಟಿ ನೀಡುತ್ತಾರೆ ಕಾರ್ತೀಕ ಮಾಸ ಶ್ರಾವಣ ಮಾಸ ಅಮಾವಾಸ್ಯಗಳ ದಿನಗಳಂದು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದರು ರಾತ್ರಿ ವಾಸ್ತವ್ಯ ಇದ್ದು ಹರಿಕೆ ಸಲ್ಲಿಸುವುದು ಹುಲಿ ವಾಹನ ಉತ್ಸವದಂತಹ ವಿಶೇಷ ಸೇವೆಗಳನ್ನು ಮಾಡಿಸುತ್ತಿದ್ದರು ಭಕ್ತರ ವಾಸ್ತವ್ಯಕ್ಕೆ ಇಲ್ಲಿ ಅತಿಥಿ ಗೃಹಗಳ ವ್ಯವಸ್ಥೆಯೂ ಇತ್ತು ಕೊಂಗಳ್ಳಿ ಬೆಟ್ಟದಲ್ಲಿ ರಾತ್ರಿ ವಾಸ್ತವ ನಿಷೇಧ ಮಾಡಿದ್ದು ತಮಿಳುನಾಡಿನ ಸತ್ಯಮಂಗಲ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯ ಇತಿಹಾಸ ಪ್ರಸಿದ್ಧ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಜನರು ರಾತ್ರಿ ವಾಸ್ತವ ಮಾಡುವುದಕ್ಕೆ ಅಲ್ಲಿನ ಅರಣ್ಯ ಇಲಾಖೆ ನಿರ್ಬಂಧ ಹೇರಿರುವುದನ್ನು ತೆರವುಗೊಳಿಸಿ ಎಂದು ಭಕ್ತರು ಮನವಿ ಮಾಡಿದರು ಈ ದೇವಸ್ಥಾನ ಇರುವ ಪ್ರದೇಶವು ಕೊಂಗಳ್ಳಿ ಬೆಟ್ಟ ಎಂದೇ ಪ್ರಸಿದ್ಧವಾಗಿದ್ದು ತಾಳವಾಡಿ ಸಮೀಪದಲ್ಲಿರುವ ಈ ದೇವಸ್ಥಾನಕ್ಕೆ ಕನ್ನಡಿಗರೇ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುತ್ತಾರೆ ಆದರೆ ಇಲ್ಲಿ ಮಹಿಳೆಯರಿಗೆ ಪ್ರವೇಶ ಇಲ್ಲ ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೆ ಮಾತ್ರ ಭಕ್ತರು ಪ್ರವೇಶಿಸಲು ಅವಕಾಶ ನೀಡಲಾಗಿದೆ ಈ ಸಂಬಂಧ ಬೆಟ್ಟಕ್ಕೆ ಹೋಗುವ ರಸ್ತೆಯಲ್ಲಿ ತಮಿಳು ಮತ್ತು ಕನ್ನಡದಲ್ಲಿ ಸೂಚನಾ ಫಲಕವನ್ನು ಅಳವಡಿಸಲಾಗಿದೆ ಅರ್ಚಕರು ಹಾಗೂ ಭಕ್ತರು ಮಾತನಾಡಿ ನಮಗೆ ಮೂಲಭೂತ ಸೌಕರ್ಯ ಒದಗಿಸಿ ದೇವಸ್ಥಾನ ಅಭಿವೃದ್ಧಿಗೆ ಸರ್ಕಾರ ಆದ್ಯತೆ ನೀಡಬೇಕು ವಾಸ್ತವ್ಯ ಹೂಡಲು ಹಾಗೂ ಸೇವೆಗಳನ್ನು ಮಾಡಲು ಅನುಕೂಲ ಮಾಡಿಕೊಡಬೇಕು ಎಂದು ಪ್ರಾರ್ಥನೆ ಮಾಡಿದರು ವರದಿ ಕುಮಾರ ಎಸ್ ಚಾಮರಾಜನಗರ ಪೂರ್ಣಮೆ ಬಿಡುತ್ತೆ ಸೋಮವಾರ ಮಂಗಳವಾರ ದಿನ ದಿನ ಇಲ್ಲಿ ವಿಶೇಷ ಸೋಮವಾರ ಹದಿನೆಂಟು ಹನ್ನೆರಡು ಮತ್ತು ರಾತ್ರಿ ಕೊಂಗಳ್ಳಿ ಗ್ರಾಮದಲ್ಲಿ ಆಲೂರು ಉತ್ಸವ ಮಂಗಳವಾರ ಬೆಳಗ್ಗೆ ದೇವಸ್ಥಾನ ಮೊಗದಲ್ಲಿ ಹದಿನೆಂಟು ಗ್ರಾಮದರಿಂದ ಕೊಂಡೋತ್ಸವ ಜಂಗಮ ಪರಂಪರೆಯಾಗಿ ಕೊಂಡವನ್ನ ಇಲ್ಲಿ ನೆರವೇರಿಸಿಕೊಡ್ತಾರೆ ರುದ್ರಾಕ್ಷ ಬೇಕಾದರೆ ಪೂಜೆ ಆಗುತ್ತೆ ಮತ್ತು ಅಷ್ಟೋತ್ತರ ಆಗುತ್ತೆ ಅರ್ಚನೆ ಆಗುತ್ತೆ ಅದನಂತರ ಹುಲಿವಾನ ಉತ್ಸವ ಆಗುತ್ತೆ ಹುಲಿವಾನ ಉತ್ಸವ ಆದ ನಂತರ ಮತ್ತೆ ಏಳುವರೆ ಎಂಟು ಮೇಲೆ ಕೊಂಡೋತ್ಸವ ಮುಗಿತಾರೆ ಮುಗಿದ ನಂತರ ದೇವರಿಗೆ ನೈವೇದ್ಯ ಮಾಡಿ ಆನಂತರ ಜನಗಳಿಗೆ ಅನುದಾನವನ್ನು ಹದಿನೆಂಟು ಗ್ರಾಮದಿಂದ ಮಂಗಳವಾರ ಬೆಳಗ್ಗೆಯಿಂದ ಸಂಜೆ ಐದು ಗಂಟೆವರೆಗೆ ಅನ್ನದಾನ ಪ್ರಸಾದ ಉಂಟು ಅದಾದ ನಂತರ ಬುಧವಾರ ದಿನ ಮಹಿಳೆಯರು ಇಲ್ಲಿಗೆ ಬರದೇ ಇರೋದ್ರಿಂದ ಸಕಲಾಭರಣ ಇರ್ತದೆ ದೇವ್ರಿಗೆ ಇರ್ತಕ್ಕಂಥ ಆಭರಣಗಳನ್ನು ತಗೊಂಡು ಹೋಗಿ ಕೊಂಡ್ಲಿ ಗ್ರಾಮದಲ್ಲಿ ಅಲ್ಲಿ ಊರೊಳಗಡೆ ಒಳಗಡೆ ಮೆರವಣಿಗೆ ಮಾಡಿ ಬುಧವಾರ ದಿನ ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಅನ್ನದಾನವನ್ನು ಬುಧವಾರ ದಿನ ಮಾಡ್ತೀವಿ ಅಲ್ಲಿ ದೇವ್ರ ಪೂಜೆ ಅನ್ನದಾನ ಮಾಡಿ ದಿನ ಪ್ರಸಾದವನ್ನು ನೀಡ್ತೀವಿ ಇದು ತಮಿಳುನಾಡು ಭಾಗದ ಇದಕ್ಕೆ ಸೇರಿಕೊಂಡಿದೆ ಮುಜ್ರಾ ಇಲಾಖೆಗೆ ಆದರೂ ಸಹ ಕರ್ನಾಟಕದಿಂದ ತಮಿಳುನಾಡಿಂದ ಯಥೇಚ್ಛವಾಗಿ ಭಕ್ತರು ಬಂದು ಧ್ಯಾನ ಮಾಡಿ ಪೂಜೆ ಮಾಡಿಸಿ ಪ್ರಸಾದ ತಗೊಂಡು ಹೋಗ್ತಾರೆ ಅವರು ಬೇಡಿಕೆ ಏನು ಕೇಳ್ತಾರೆ ಆ ಥರ ಅವ್ರ ಬೇಡಿಕೆಯಲ್ಲಿ ಈಡೇರಿದೆ ಅದರಿಂದ ಕಂಟಿನ್ಯೂ ಆಗಿ ಪಾರಂಪರವಾಗಿ ವಿದೇಶ ಸ್ವಾಮಿ ಕ್ಷೇತ್ರಕ್ಕೆ ಭಕ್ತಾದಿಗಳು ಲಕ್ಷಾಂತರ ಜನ ಭಕ್ತರು ಬರ್ತಾರೆ ಹಂಗೆ ನಡ್ಕೊಂಡು ಹೋಗ್ತಾ ಇದೆ ಅನುದಾನವನ್ನು ಮಾಡಿ ಜನ ಜನಗಳು ಪ್ರಸಾದ ಮಾಡಿಕೊಂಡು ಅವರ ಬಯಕೆಯನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ ಕಾರ್ತಿಕ್ ಸೋಮವಾರದ ವಿಶೇಷತೆ ಏನು ಕಾರ್ತಿಕ ಸೋಮವಾರದಲ್ಲಿ ಮೊದಲನೇ ಸೋಮವಾರ ಎರಡನೇ ಸೋಮವಾರ ಮೂರನೇ ಸೋಮವಾರ ನಾಲ್ಕನೇ ಸೋಮವಾರ ನಾಲ್ಕು ಕಾರ್ತಿಕ ಇದೆ ಅದರಲ್ಲಿ ಮೂರನೇ ಕಾರ್ತಿಕ ಸೋಮವಾರ ಮೈಸೂರು ಜಿಲ್ಲೆ ಭಾಗದವರು ನರಸೀಪುರ ತಾಲೂಕಿನವರು ಯಡರುಳ್ಳಿ ಗ್ರಾಮ ಅಂತೇಳಿ ಅವ್ರು ಬಂದು ದೇವರು ರುದ್ರಾಕ್ಷಕ ಪೂಜೆ ಮಾಡಿ ಮತ್ತು ಅವರು ಹಲಿವಾನ ಉತ್ಸವವನ್ನು ಮಾಡಿ ಅವರು ಅನ್ನದಾನವನ್ನು ಮಾಡಿ ಲಕ್ಷಾಂತರ ಜನಕ್ಕೆ ಅವರು ಅನ್ನದಾನವನ್ನು ಹಾಕ್ತಾರೆ ನಾಲ್ಕು ವಾರದಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೀತವೆ ದೇವರ ಉತ್ಸವ ನಡೀತದೆ ಹಂಗೆ ಅನ್ನದಾನವೂ ಸಹ ನಡ್ಕೊಂಡು ಹೋಗ್ತಾ ಇದೆ ಪಾರಂಪರವಾಗಿ ಹಿಂದೆ ಹೇಗಿತ್ತು ನಡ್ಕೊಂಡು ಹೋಗ್ತಾ ಇದೆ ಹಂಗೆ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದೆ ಹ್ಞೂ ಸ್ವಲ್ಪ ಕುಡಿಯೋ ನೀರು ವ್ಯವಸ್ಥೆ ಬೇಕು ಆಲಿ ಒಂದು ಎರಡು ವಾಟರ್ ಟ್ಯಾಂಕ್ ಮಾಡಿದ್ದಾರೆ ಇನ್ನೊಂದೆರಡು ವಾಟರ್ ಟ್ಯಾಂಕ್ ಬಂದ್ ಕೇಳಿದ್ದೀವಿ ಕರೆಂಟ್ ವ್ಯವಸ್ಥೆ ಇದೆ ಇನ್ನೂ ಸ್ವಲ್ಪ ಕರೆಂಟ್ ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ವಿ ಹಾಗೆಯೇ ಭಕ್ತರು ಇಲ್ಲಿ ತೆಂಗೋಕ್ಕೆ ಏನೋ ಒಂದು ಅರಣ್ಯ ಇಲಾಖೆ ಸ್ವಲ್ಪ ನಿರ್ಬಂಧ ನಿಭಿಸ್ತಿದೆ ಹುಲಿ ಸಂರಕ್ಷಣಾ ಅರಣ್ಯ ಅಂತ ಹೇಳಿ ಮಾಡಿದೆ ಆದ್ದರಿಂದ ರಾತ್ರಿ ಟೈಮಲ್ಲಿ ತೆಂಗೋಕ್ಕೆ ಅವಕಾಶ ಇಲ್ಲ ಬೆಳಗ್ಗೆ ಟೈಮಲ್ಲಿ ಬಂದು ದೇವರ ಜೊತೆಗೆ ದರ್ಶನ ಮಾಡ್ಕೊಂಡು ಜನ ಹೊರಬಿಡ್ತಾರೆ ರಾತ್ರಿ ಟೈಮು ಅರಣ್ಯ ಇಲಾಖೆಯಿಂದ ಕಾಯ್ದೆ ಪ್ರಕಾರ ಐದು ಗಂಟೆಗೆ ಕ್ಲೋಸ್ ಮಾಡ್ತಾರೆ ಆದ್ದರಿಂದ ಐದು ಗಂಟೆ ಮೇಲೆ ಯಾರಿಗೂ ಭಕ್ತರಿಗೆ ಅವಕಾಶ ಇರಲ್ಲ ಬಟ್ ಈ ನಾವು ಇವಾಗ ಕಮಿಟಿ ಮಾಡಿ ಕಮಿಟಿ ಮುಖಾಂತರ ಮಡ್ರಾಸನ ಹೈಕೋರ್ಟ್ಗೆ ಅಪೀಲ್ ಹಾಕಿದ್ವಿ ತದನಂತರ ಉತ್ತರ ಬಂದ ತಕ್ಷಣ ಅವರ ಆದೇಶ ಆದ ತಕ್ಷಣ ಭಕ್ತರು ತಿಂಗಕ್ಕೆ ಅನುದಾನ ಮಾಡೋದಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ ಇನ್ನು ನಮಗೆ ಸಹ ಅವರು ಆದೇಶ ಕೊಟ್ಟಿಲ್ಲ ನಾವು ಇದ್ದೀವಿ ಅದಾದ ನಂತರ ಭಕ್ತರು ಇಲ್ಲಿ ಅನುದಾನ ಮಾಡ್ಬೋದು ಪೂಜೆ ಮಾಡ್ಬೋದು ಸೋ ಮಾಡ್ಬೋದು ಅದಕ್ಕೋಸ್ಕರ ನಾವು ಈಗ ಮಡ್ರಾಸ್ ಹೈಕೋರ್ಟ್ನ ಮುಖಾಂತರ ಮನವಿ ಸಲ್ಲಿಸಿ ಕೋರಿಕೆಯನ್ನು ಕೇಳಿದ್ದೀವಿ ನಮ್ಮ ಕೋರಿಕೆ ಈಡೇರಲಿ ಅಂತೇಳಿ ದೇವರಲ್ಲಿ ಬಿಡ್ಕತೆ ಹಿಂದೆ ಭಕ್ತರಲ್ಲಿ ವಾಸ್ತವ ಮಾಡ್ತೀವಿ ಹಿಂದೆ ವಾಸ್ತವ ಮಾಡ್ತಾ ಇದ್ದಾರೆ ಇವಾಗ ಅದನ್ನು ಅರಣ್ಯ ಲೇಖೆ ವಿವಾದ ಮಾಡಿದೆ ಮತ್ತು ಅದು ಪುನಾರಂಭ ಪುನಾರಂಭ ಅಂತೇಳಿ ನಾವು ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಿ ನಮ್ಮ ಹೆಸರು ಮಲ್ಲಿಕಾಸ್ವಾಮಿ ಪೂಜಾರು ಆಗಮಿಕರು ಅರಣ್ಯ ಸಮಿತಿ ಅಧ್ಯಕ್ಷರು ಬಂದ ಭಕ್ತರಿಗೆ ಪೂಜೆ ಮಾಡಿಕೊಡೋದು ಪ್ರಸಾದ ಮತ್ತು ವಿಶೇಷ ಪೂಜೆಗಳನ್ನು ಮಾಡಿಕೊಡ್ತೀನಿ ಭದ್ರತ ಭಕ್ತರಿಗೆ ಏನು ದೇವರ ಆಶೀರ್ವಾದ ಬೇಕು ಅದು ಅದೇ ರೀತಿ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಬೆಳಗ್ಗೆ ಆರರಿಂದ ಸಂಜಾರು ತನಕ ದರ್ಶನ ಮಾಡಿ ಹೋಗ್ತಾರೆ ನಮ್ಮ ಮಲ್ಲಿಕಾರ್ಸ್ವಾಮಿ ಕೊಂಗಳ್ಳಿ ಮಲ್ಲಿಕಾಹುಸ್ವಾಮಿ ಸೇವಾ ಟ್ರಸ್ಟ್ ಅಂತಲೇ ಮಾಡಿದ್ದೀವಿ ಈಗ ಸಮಿತಿಯನ್ನು ಅದಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಗೌರ ಅಧ್ಯಕ್ಷರು ಡೈರೆಕ್ಟರ್ ಅಂತೇಳಿ ಬಂದಿದ್ದೀವಿ ಹನ್ನೆರಡು ಜನ ಕಮಿಟಿಯವರಿದ್ದಾರೆ ಇನ್ನು ಉಳಿದಂತೆ ಅವರು ಅಡಿಷನಲ್ ಆಗಿ ಈ ಹರಿದಿನೆಂಟು ಭಾಗದ ಗ್ರಾಮದವರು ನಿಷೇರ್ಕೋತಾರೆ ಈಗ ಅಲ್ಲಿ ಕಮಿಟಿ ಮಾಡಿ ಮೂವ್ ಮಾಡಿದ್ದೀವಿ ಅದರಲ್ಲಿ ನಾವು ಸಹ ಅರಣ್ಯ ಸಮಿತಿಯಲ್ಲಿ ಅಧ್ಯಕ್ಷರಾಗಿದ್ದೀವಿ ಈ ಭಾಗದ ದೇವಸ್ಥಾನ ಕಮಿಟಿ ನಿರ್ದೇಶಕರಾಗಿದ್ದೀವಿ ಈ ಭಕ್ತರ ಒಂದು ಪೂಜೆ ಮಾಡಿಕೊಡೋದು ಪೂಜಾರಿಯಾಗಿ ನಾವು ದೇವಸ್ಥಾನ ಇದ್ದೀವಿ ಸ್ವಾಮಿಗಳಿಗೆ ಪೂಜೆ ಮಾಡ್ಕೊಂಡು ಪಾರಂಪರ್ಯವಾಗಿ ನಮ್ಮ ತಂದೆ ತಾತ ಮಾಡ್ತಿದ್ರು ನಾವು ಅದನ್ನೇ ಮಾಡ್ಕೊಂಡು ಹೋಗ್ತೇವೆ ಸ್ವಾಮಿ ದೇವಸ್ಥಾನ ಅಂತ ಹಳೆ ಒಂದು ಎಂಟುನೂರು ಕ ವರ್ಷದಿಂದ ಇದು ಪಾರಂಪರಿಯಾಗಿ ದೇವಸ್ಥಾನ ಸ್ಥಾಪನೆ ಆಗಿದೆ ಇಲ್ಲಿ ಮುಖ್ಯವಾಗಿ ಬಂದು ಹೆಣ್ಣಿ ಹೆಂಗ್ಸಿಪರ್ಸ ಇಲ್ಲ ಬರೀ ನಮ್ಮ ಗಂಡಸ್ರ ಪರಿಸೇ ಏನೇ ಒಂದು ವ್ಯವಹಾರ ಮಾಡಬೇಕಾದ್ರೂ ಒಂದು ಕೋರಿಕೆ ತೀರ್ಬೇಕಾದ್ರೂ ಅವನು ಅರಕೆ ಮಾಡೋಂಥ ಹರಕೆನ ನಿರ್ವಹಿಸೋ ಜವಾಬ್ದಾರಿ ಈ ಮಲ್ಲಿಕಾರ್ಜುನಿಗೆ ಸತ್ಯವಾಗಿ ಮನಸ್ಪೂರ್ವಕವಾಗಿ ನೂರು ನೂರು ಪ ಭಾಗ ಎಲ್ಲ ವೃದ್ಧಿ ಆಯ್ತದೆ ಆದರೆ ಈಗ ಅಂದರೆ ಬಂದಂಥ ಭಕ್ತಾದಿಗಳಿಗೆ ಅವರು ಸಂಪೂರ್ಣವಾಗಿ ಊಟ ತಿಂಡಿ ಹೋಗೋಂಥ ವ್ಯವಸ್ಥೆ ಇಲ್ಲ ಯಾಕೆಂದರೆ ಇದು ಹುಲಿ ಸಂರಕ್ಷಣೆ ಅಲೆ ಆದ್ದರಿಂದ ಇದನ್ನು ಕಂಟ್ರೋಲ್ ಮಾಡಿಬಿಟ್ಟಿದ್ದಾರೆ ಒಂದು ಎಂಟು ವರ್ಷ ಹತ್ತು ವರ್ಷ ಆಯಿತು ಅದು ಇವಾಗ ಏನಂದ್ರೆ ಒಂದು ಕಮಿಟಿ ಮಾಡಿ ನಮಗೆ ಮೊದಲಂತೆ ಮಾಡಿಕೊಡಿ ಅಂತ ಒಂದು ಅಪೀಲ್ ಹಾಕಿದ್ದಾರೆ ಆ ಭಗವಂತನ ಕೃಪೆಯಿಂದ ಏನಾದ್ರು ಆದರೆ ಅದೇ ರೀತಿ ಹೋಯ್ತದೆ ಮುಖ್ಯವಾಗಿ ಏನಂದರೆ ಇಲ್ಲಿಗೆ ಈ ಸ್ಥಳ ಒಂದು ರಿಜಿಸ್ಟ್ರಾಗಿ ಇಷ್ಟು ಬ ಇಷ್ಟು ಜಾಗ ಅಂತ ಒಂದು ನಿರ್ಣಯ ಇಲ್ಲ ಪ್ರತಿ ಒಂದು ದೇವಸ್ಥಾನ ಮಾತ್ರ ಒಂದು ಗುರುತಾಗಿದೆ ಬೇರೆ ಏನೂ ವ್ಯವಸ್ಥಿತ ಇಲ್ಲ ಈ ಸರ್ಕಾರದಲ್ಲಿ ದುಡ್ಡಿದೆ ಅದು ಕಮಿಟಿಯವ್ರ ಸಹಕಾರ ಮಾಡಿ ಮಾಡ್ಬೋದು ಏನಂದ್ರೆ ಅರಣ್ಯ ಇಲಾಖೆಯಿಂದ ಇದು ಸ್ವಲ್ಪ ತಡಾಂಗ ಆಗಿದೆ ಆಮೇಲೆ ಅವ್ರಿಗೂ ಏನು ಬೋರ್ಡ್ಲಿ ಅವರು ಮಾಡೋದಕ್ಕೆ ಅವಕಾಶ ಇಲ್ಲ ಅದಕ್ಕೇನೆಂದರೆ ಏನೋ ಅವನು ಅವನ ಕರುಣೆ ಇದ್ದು ಒಂದು ಇಪ್ಪತ್ತೈದು ಎಕ್ರನ್ನ ಹತ್ತು ಎಕ್ರನ ಒಂದು ರಿಜಿಸ್ಟ್ರ್ ಆಗೋ ಮಟ್ಟಕ್ಕೆ ಆಗೋದ್ರೆ ಏನು ಬೇಕಾದ್ರೂ ಸೌಲಭ್ಯ ಮಾಡ್ಬೋದು ಮೊದಲು ಈ ಬ ಪ್ರಜೆಗಳಿಂದ ಮಾಡ್ಬೋದು ಅಧಿಕಾರಿಗಳು ಅಂದರೆ ಎಲ್ಲೋ ಇರ್ತಾರೆ ಅವರು ಬರ್ತಾರೆ ಎಲ್ಲಿ ಪೂಜಾರಿಗಳು ನಾವು ನಾವು ಗುಮಾಸ್ತರಾಗಿ ಕೆಲಸ ಮಾಡ್ತಾಯಿದ್ವಿ ನಾನು ನಲ್ವತ್ತು ವರ್ಷ ಆಯಿತು ಆಗ್ಲಿಂದ ಏನು ಜನಗಳಿಗೆ ಅಂಥ ಸೌಲಭ್ಯ ಇಲ್ಲ ಬಂದು ಏನೋ ಒಂದು ಒಂದು ಮಾಡ್ಕೊಂಡು ಹೋಗ್ತಾರೆ ಆವಾಗ ಇಲ್ಲಿ ನಿಮ್ಮ ಬಾರ್ಡಲ್ಲಿ ಇರೋದ್ರಿಂದ ಅವರು ಈ ಕೆಳಗಡೆಯಿಂದ ಬಂದು ಅವ್ರು ಆಳೋದಕ್ಕೂ ಅವಕಾಶ ಇಲ್ಲ ಏನು ಇವಾಗ ಇವಾಗ ಕಮಿಟಿ ಮಾಡಿದ್ದಾರೆ ಅವನು ಭಗವಂತನ ಕೃಪೆಯಿಂದ ಆದರೆ ನಮಗೆ ಸೌಲಭ್ಯ ಆದರೆ ಒಳ್ಳೆಯದು ಅಂತ ನಾನು ಅನ್ನಿಸ್ತೀನಿ ಮಲಾರಾಧ್ಯ ಅಂತ ಗುಮಾಸ್ತರು

ઓમ શુરાપરાયવૃતમ્બો દીપે ભરત વર્ષે ભરતગઢે

यदा ने न हाथिरोते हेतावान इसमें वा तदो जाया कमुष्चपुर्जा तदो असेशापो वादपुरा तदो इसमें खराब तदो शासना निष्णेह भी तस्माहा विराजयता विराज होधि पुरुषा पश्चात् मुमिलपुरा तर पुरुषे धविचा हा देवादक गंतनवा ना अब दंपुरुषं पुरुषं तम्मे एकने मरिषे साई हे जो बयाज दा गाबो अद ने दसवा तो प्रे मंगल दिलिका समेस्तो पूजा हम करसी आमे अचरा पूजा हम करसी आमे आहा मंगला ति पूजा करसी आमे आग वार्ता देवा रंगा सदस्य पुरिया नंदन देवता पविता सुत्र इनन ने भागम को अर्पण करा के ताली ही एक ब्रह्मणा पदे एक समान आय

ಮೈಸೂರಿಂದ ಬಂದಿರೋದು ಚಾಮರಾಜನಗರ ಕನಿ ಬರ್ಬೇಕಾದ್ರೆ ಚೆನ್ನಾಗಿ ಐದಾರು ಕಿಲೋಮೀಟರ್ ರೋಡ್ ಬೋರ್ಡ್ಗಳು ಸರಿಯಾಗಿ ಸರಿಯಾಗಿಲ್ಲ ಒಂದ್ ಐದಾರು ಕಿಲೋಮೀಟರ್ ಅಂತ ರೋಡ್ ಚೆನ್ನಾಗಿಲ್ಲ ಒಂಚೂರು ಬರೋರ್ಗೆ ಜನಗಳು ಜಾಸ್ತಿ ಬತ್ರ ಈ ಜಾತ್ರೆ ಟೈಮ್ ಈಗ ಕಾರ್ತಿಕ್ ಸೋಮಾರ್ ರೋಡೆ ಚೆನ್ನಾಗಿಲ್ಲ ಮದ್ಲ ಅದೊಂದು ಸ್ವಲ್ಪ ರೆಡಿ ಮಾಡ್ಕೊಟ್ರ ಅನುಕೂಲ ಮಾಡ್ಕೊಟ್ರ ಬಂಗಾರ ಮಾದಪ್ಪನ ಇನ್ನು ಬೋರ್ಡ್ ಗಳು ಹಾಕ್ಬೇಕು ಶಾರ್ಟ್ ಕಟ್ ಗಳೆಲ್ಲ ಇದೆ ಒಂದು ಸ್ಟ್ರೈಟ್ ಬೋರ್ಡ್ ಹಾಕಿದ್ರೆ ರಸ್ತೆ ನೋಡ್ಸಿದ್ರೆ ಜನಗಳೆಲ್ಲ ಬರ್ತಾರೆ ಮತ್ತೆ ಕುಡಿಯೋ ನೀರು ವ್ಯವಸ್ಥೆ ಆಗ್ಬೇಕು ವ್ಯವಸ್ಥೆ ಆಗಿಲ್ಲ ಮತ್ತೆ ಮಧ್ಯೆ ಮತ್ತೆ ಯಾರು ಭಕ್ತಾದಿಗಳು ಪರ ಮಾಡ್ತಾರೆ ಅವ್ರಿಗೆ ಸೌಕರ್ಯಗಳಿಲ್ಲ ಒಂದೆಲ್ಲ ಒಂದ್ ಸೌಕರ್ಣೆ ಮಾಡ್ಕೊಡ್ಬೇಕು ಈ ಕ್ಷೇತ್ರದವರು ಸ್ವಲ್ಪ ಹೆಸರು ಮಂಜು ಅಂತಸ ಮೈಸೂರಿಂದ ಬಂದಿದೆ ಒಂದ್ ಐದಾರು ಕಿಲೋಮೀಟರ್ ರೋಡ್ ಅಂತ ಚೆನ್ನಾಗಿರೋದಾರು ನಾವು ಹೆಚ್ರಿಕೋಟೆ ತಾಲೂಕಿಂದ ಬಂದಿರೋದು ನಮ್ ಕಡೆ ತುಂಬಾ ಫೇಮಸ್ ಬಂಗಾಳಿ ಅಂದ್ರೆ ಬಂಗಾಳಿ ಮಲ್ಲಪ್ಪನ ದೇವಸ್ಥಾನ ಆದರೆ ನಮ್ಮ ಕಡೆ ಅವರು ಎಲ್ಲ ಬಂದರು ಇಲ್ಲಿ ತುಂಬ ಅನನುಕೂಲ ಇದೆ ಇಲ್ಲಿ ಯಾವುದೇ ರೀತಿ ಸೌಕರ್ಯ ಇಲ್ಲ ಬಂದು ಆಲ್ಟಿಂಗ್ ವ್ಯವಸ್ಥೆ ಮಾಡೋದಕ್ಕೂ ತೊಂದರೆ ನಮ್ಮ ಕಡೆ ಎಲ್ಲ ನಮ್ಮ ತಾಲೂಕಲ್ಲಿ ತುಂಬ ಜನ ರೈತರು ಕೊಂಗಳ್ಳಿ ಮಲ್ಲಪ್ಪ ಅಂದ್ರೆ ಪ್ರೇಮಸ್ ತುಂಬ ವರ್ಷದಿಂದನು ನಾವು ನನ್ನ ನನ್ನೈದಿಂದ ನಲ್ವತ್ತು ವರ್ಷದಿಂದ ನೋಡ್ತಿದೀನಿ ಬರ್ತಾ ಬರ್ತಾರೆ ಇಲ್ಲಿ ಪ್ರೇಮಸ್ ಅಂತ ಈ ದೇವರು ತುಂಬ ನಿಷ್ಠೆ ಇದೆ ಆದರೆ ಇಲ್ಲಿ ಬಂದ ಅನುಕೂಲ ಇಲ್ಲ ಬರೋದಕ್ಕೆ ಎಲ್ಲ ಅನುಕೂಲ ಮಾಡ್ಕೊಳ್ಬೇಕು ಬರೋರಿಗೆ ಎಲ್ಲ ರೀತಿ ಸಂಜೆ ಐದು ಗಂಟೆ ಆದ್ರೆ ಹೋಗಿ ಕಾಯಿ ನೋಡಿ ಅಂತಾರೆ ನಾವು ನೈಟ್ ಆಲ್ಟ್ ಆಗಿ ನಾ ಅಂದಾನ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಮತ್ತೆ ಇಲ್ಲಿ ಉಳ್ಕೊಳಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಬಾ ಇವರಿಂದ ದೇವಸ್ಥಾನದಲ್ಲಿ ಮೊದ್ಲಿತ್ತು ಇತ್ತು ಚೇಂಜ್ ಮಾಡೋರ್ ಈಗ ಅದನ್ನ ಪುನಃ ಅದೇ ಪ್ರಕಾರ ನಮ್ಗೆ ಮುಂದೆ ದೇವ್ರಿಂದ ನಮಗೆ ಒಳ್ಳೇದಾಗಿದೆ ನಮ್ ಕಡೆ ಎಲ್ಲ ಭಕ್ತರು ಬಂದಿದ್ರೆ ಬೇಡಿಕೆಗಳಿಗೆ ಒಳ್ಳೇದಾಗಿದೆ ಎಲ್ಲರೂ ನಮ್ಮ ತಾಲೂಕಲ್ಲಿ ಮತ್ತೆ ಗುಂಡಿಪೇಟೆ ತಾಲೂಕಲ್ಲಿ ಇಜಲಿಪೋಡೆ ತಾಲೂಕಲ್ಲಿ ಜಾಸ್ತಿ ನಮ್ಮ ಕಡೆ ಎಲ್ಲ ಜಾಸ್ತಿ ಜನ ಬರ್ತಾರೆ ಅದರಿಂದ ಮುಂದೆ ನೀಟಿಲ್ಲೇ ಉಳ್ಕಡೆ ವ್ಯವಸ್ಥೆ ಮಾಡಿ ಅಂದಾನ ಇದು ಮಾಡಿ ಒಳ್ಳೇದು ಮಾಡಿ ಅವಕಾಶ ಕೊಡ್ಬೇಕು ನಮಗೆ ಮಾಡ್ಕೊಬೇಕು ರೀತಿ ನಾನು ಹರದನಹಳ್ಳಿ ಗಣೇಶ ಅಂತ ಚಾಮರಾಜನಗರ ಜಿಲ್ಲೆ ಹರಿದನಹಳ್ಳಿ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಕೊಂಗಳ್ಳಿ ಬೆಟ್ಟದ ಒಂದು ವಿಶೇಷ ಒಂದು ಇದಿದೆ ಇಲ್ಲಿ ಭಾರಿ ಶಕ್ತಿವಂತ ಮಲ್ಲಿಕಾರ್ಜುನ ಸ್ವಾಮಿ ದೇವರು ಇದು ಇದು ಸುಮಾರು ನಮ್ಮ ತಾತನ ಕಾಲದಿಂದ ಇಲ್ಲಿ ನಮ್ಮ ಹರಿದನಹಳ್ಳಿಯಿಂದ ಕೊರು ಮಾಡ್ಕೊಂಡು ಬರ್ತಿದ್ರು ಇಲ್ಲಿ ಉಳ್ಕೊಳಕ್ಕೆ ಅವಕಾಶ ಮಾಡಿಕೊಡ್ತಿದ್ರು ಈಗ ಅರಣ್ಯ ಇಲಾಖೆಯವರು ಇದನ್ನು ತೆರಗೊಳಿಸಿದ್ದಾರೆ ಆದಿಂದ ನಮ್ಗೆ ಈಗ ಏಳೆಂಟು ವರ್ಷ ಒಂದು ಹತ್ತು ವರ್ಷನೇ ಆಗಿದೆ ನಾವು ಇಲ್ಲಿ ಆಡಿದ್ದು ಸುಮಾರು ಇಲ್ಲಿ ಆರ್ಟಿ ಆರ್ಟಿರೋದಕ್ಕೆ ಬಂತು ಅಂದರೆ ಇಲ್ಲಿ ಯಾರು ಇರಬೇಡಿ ನೀವು ನೀವು ಇಲ್ಲಿ ಯಾರು ಆಲ್ಟಿರಾಗಲ್ಲ ಐದು ಆದರೆ ನೀವು ಓಡಿಬೇಕು ಪೂಜೆ ಮಾಡಿಸ್ಕೊಳು ಅಂತ ಹೇಳ್ತಾರೆ ಅರಣ್ಯ ಇಲಾಖೆಯವರು ಆದ್ದರಿಂದ ಈ ಅರಣ್ಯ ಇಲಾಖೆಯವರು ನಮ್ಗೆ ಇಲ್ಲಿ ಉಳ್ಕೊಳದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಮತ್ತು ಅಂದನ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಹುಲಿವನ ಎತ್ತಿ ಇಲ್ಲಿ ನೈಟ್ ಟೈಮಲ್ಲೆಲ್ಲ ನಾವು ಮೇಲೀತಾ ಇದ್ದವು ಇಲ್ಲಿ ಆ ಹುಲಿವನ ಎತ್ತಿ ಮೆರೆದಂಥ ಸಂದರ್ಭದಲ್ಲಿ ನಮ್ಗೆ ಎಲ್ಲರೂ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಮೈ ಜುಮ್ಮದ ಒಂದು ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ನಮ್ಗೆ ಇಲ್ಲೆಲ್ಲ ಆಯ್ತಾಯಿತ್ತು ಆದ್ರಿಂದ ಈಗ ಅದೆಲ್ಲ ತಪ್ಪಾಗಿದೆ ಆದ್ರಿಂದ ಇಲ್ಲಿ ಅರಣ್ಯ ಇಲಾಖೆಯವರು ತಂಗಡಣ್ಣವರು ಇದನ್ನ ತೆರಗೊಳಿಸಿದ್ದಾರೆ ಉಳ್ಕೊಳ್ಳೋದನ್ನ ಆದ್ರಿಂದ ನಮ್ಗೆ ಇಲ್ಲಿ ಉಳ್ಕೊಳಕೆ ವ್ಯವಸ್ಥೆ ರೀತಿ ಮಾಡಿಕೊಡ್ಬೇಕು ಅಂತ ಅರಣ್ಯ ಇಲಾಖೆಯವರ್ಗ ಒಂದು ಮನವಿಯನ್ನ ಅದರಲ್ಲಿ ಪರವಾಗಿ ನಾವು ಸರಿಸ್ತೇವೆ ಹಾಗೂ ಇಲ್ಲಿ ಮತ್ತೆ ಚಾಮರಾಜನಗರ ಜಿಲ್ಲೆಯ ಬೆಳಿಗರಗಾಪ ಬೆಟ್ಟದಲ್ಲೂ ಸಹ ಕಾಡಿನ ಹುಲಿ ಸಂದರ್ಭ ಇದೆ ಆದ್ರೂ ಸಹ ಅಲ್ಲಿ ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮುಜಾ ಇಲಾಖೆಯವರು ಆದರೂ ಅದೇ ರೀತಿ ಇಲ್ಲಿ ನಮ್ಮ ಕೊಂಗಳಿ ಬೆಟ್ಟದಲ್ಲೂ ಸಹ ಉಳ್ಕೊಳಕ್ಕೆ ಮುಜ್ರಾ ಇಲಾಖೆಯವರು ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತೇವೆ ಇನ್ನೂ ಸುಮಾರು ದೇವಸ್ಥಾನಗಳಲ್ಲಿ ಈಗ ಮಾದೇಶ್ವರನ ಬೆಟ್ಟ ಆಗ್ಬೋದು ಮತ್ತೆ ಪಾರ್ವತಿ ಬೆಟ್ಟ ಆಗ್ಬೋದು ಗೋಪಾಲಸ್ವಾಮಿ ಬೆಟ್ಟ ಆಗ್ಬೋದು ಇದೆಲ್ಲ ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಾರೆ ಆದರೂ ಸಹ ಮುಜ್ರಾ ಇಲಾಖೆಯವರು ಇಲ್ಲಿ ಕೊಂಗಳಿ ಬೆಟ್ಟದಲ್ಲಿ ಯಾಕೆ ಉಳ್ಕೊಳಕ್ಕೆ ಅವಕಾಶ ಇಲ್ಲ ಅಂತ ನಮ್ಗೆ ಇನ್ನೂ ಸಹ ಸ್ವಚ್ಛವಾಗಿ ಯಾವುದು ಸಹ ಇನ್ನೂ ವರ್ಮ ಅಲ್ಲಿಂದ ನಮ್ಗೆ ವರ್ತಮಾನ ಯಾವುದು ಬಂದಿಲ್ಲ ಆದರೂ ಸುಮಾರು ಕರ್ನಾಟಕದವರೇ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸ್ತಾರೆ ಆದರೆ ಶಕ್ತಿವಂತ ದೇವರು ಅಂತ ಇಲ್ಲಿ ಬೋರ್ವನೆಲ್ಲ ಮಾಡಿ ಮತ್ತೆ ಉಳ್ಕೊಳ್ಳೋಕ್ಕೂ ಅವಕಾಶ ಮಾಡ್ಕೊಂಡಿಲ್ಲ ಅಂದ್ರೆ ಜನಗಳಿಗೆ ತುಂಬ ತೊಂದರೆ ಇದೆ ಆದ್ರಿಂದ ಈ ಮುಜರೆ ಇಲಾಖೆಯವರು ತಮಿಳುನಾಡು ಮುಜ್ರಾ ಇಲಾಖೆಯವರು ಇದನ್ನು ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ ಸಾವಿರಾರು ನಗರ ತಾಲೂಕು ಜಿಲ್ಲೆ ಶಿವಪುರದಿಂದ ಬಂದಿದ್ದರು ನಮ್ಮ ತುಂಬ ಬರ್ತಾ ಇದ್ದೀವಿ ತುಂಬಾ ಎಲ್ಲಾ ಜನಕ್ಕೂ ಸೌಕರ್ಯ ನೀಡ್ತಾ ಇದ್ದಾರೆ ಭಗವಂತ ಅನುಗ್ರಹಕ್ಕೆ ಇಲ್ಲಿ ಬಾಳಿಷ್ಟ್ರು ಬಂದು ಇಲ್ಲಿರೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅದ್ಕೊಂಡ ತಮಿಳ್ನಾಡು ತಮಿಳ್ನಾಡು ಸರ್ಕಾರ ಇದೂ ಅವಕಾಶ ಮಾಡಿಕೊಟ್ರೆ ತುಂಬಾ ಒಳ್ಳೇದು ಅನ್ನೋದನ್ನ ನಾವು ತಿಳಿಸಿ ಹೇಳ್ತಾ ಇದ್ದೀವಿ ನಾವು